ಭಾಗ್ಯವ ಹೊಂದಿ ಮೋಹನ ಅಮರ ಭಾಗ್ಯವ ಬಂದು ಬಂದ ದಿತಿಯರ ಕರಿದು ಮೇರೆದವು, ಬಂದು ದಿತಿಯರ ಕರಿದು ಮೇರೆದವು. ಮುಂದೆ ದೈತ್ಯರು ಬರಲು ಜಯಿಸುವ ಅಂದರ ಬಂದ ದಿತಿಯರ ಕರಿದು ಮೆರೆದವು. ತಗಧಿ ತಗಧಿ ತಗಧಿ. ಮುಂದೆ ದೈತ್ಯರು ಬರಲು ಜಯಿಸುವ ಅಂದರ.
ಕಮಲನಾಭ ನೀನೇ ರಕ್ಷಿಸು. ಲೋಕವಿದು ನಾಕ, ಎಲ್ಲಿ ಅಕಸ್ಥಿತಿಯೇ ಇಲ್ಲವೋ, ಪಾಪದ ಲವಲೇಶವೂ ಇಲ್ಲವೋ ಅದನ್ನೇ ಸ್ವರ್ಗ ಅಲ್ಲ ನಾಕ ಎನ್ನುವುದಾಗಿ ಕರೆದರು. ವ್ಯಾಖ್ಯಾನಿಸುವವರು ಹಲವರಿದ್ದರು, ಸ್ವರ್ಗ ಬೇರೆ ನರಕ ಬೇರೆ ಎನ್ನುವುದಾಗಿ. ಆದರೆ ಎರಡೂ ಬೇರೆ ಬೇರೆ ಅಲ್ಲ. ಒಂದೇ ಮನೆಯ ಪೂರ್ವದ ಬಾಗಿಲು ಸ್ವರ್ಗ, ದಕ್ಷಿಣದ ಬಾಗಿಲು ನರಕ. ಇದು ನಿಜವಾದ ವ್ಯಾಖ್ಯಾನ ಸ್ವರ್ಗಕ್ಕಿರುವುದು. ವರ್ತಮಾನ ಕಾಲದಲ್ಲಿ ಸ್ವರ್ಗದ ಅಧಿಪತಿಯಾಗಿ ನಾನು ಕುಳಿತಿದ್ದೇನೆ. ಈ ಇಂದ್ರ ಪದವಿಗೆ ಏರಿದವ ನಾನು. ಹಾಗಾದರೆ ಇಂದ್ರ ಎನ್ನುವ ಶಬ್ದ ಹುಟ್ಟಿನಿಂದಲೇ ಬರುವಂಥದ್ದಲ್ಲ. ಯಾರು ಸ್ವಪ್ರಯತ್ನದಿಂದ ಈ ಪೀಠವನ್ನ ಏರ್ತಾರೋ, ತ್ರಿಮೂರ್ತಿಗಳ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೋ ಅವರಿಗೆ ದೇವೇಂದ್ರ ಎನ್ನುವುದಾಗಿ ಹೆಸರು. ಕಾಲಕಾಲಕ್ಕೆ ಇಂದ್ರರು ಬದಲಾಗುತ್ತಾ ಹೋಗುತ್ತಾರೆ. ಹಾಗಾಗಿ ಪ್ರಾಜ್ಞರಾದವರು ಕಾಲವನ್ನು ವಿಭಾಗಿಸಿದರು.
ವಾರ, ಪಕ್ಷ, ಋತು, ವತ್ಸರ ಎನ್ನುವುದಾಗಿ ಮತ್ತೆ ಅದನ್ನು ವಿಭಾಗಿಸಿದರು. ವತ್ಸರ, ಅನುವತ್ಸರ, ಸಂವತ್ಸರ, ಇಡಾವತ್ಸರ ಎನ್ನುವುದಾಗಿ ಇದೆಲ್ಲರ ಸಮೂಹಕ್ಕೆ ಒಂದು ಯುಗ ಎನ್ನುವುದಾಗಿ ಕರೆದರು. 4 ಯುಗಕ್ಕೆ ಒಂದು ಮಹಾಯುಗ ಎನ್ನುವುದಾಗಿ, 72 ಮಹಾಯುಗಕ್ಕೆ ಒಂದು ಮನ್ವಂತರ ಎನ್ನುವುದಾಗಿ ಕರೆದರು. ಚತುರ್ಯುಗ ಸಹಸ್ರಾಣಿ ಬ್ರಹ್ಮಣೋ ದಿನಮುಚ್ಚತೆ. ಒಂದು ಯುಗ ಚಕ್ರ ಎನ್ನುವುದು ಒಂದು ಬಾರಿ ತಿರುಗಿದರೆ 4 ಯುಗ ಕಳೆಯುತ್ತದೆ. ಹಾಗೆಯೇ ಆ ಯುಗ ಚಕ್ರ 1000 ಬಾರಿ ತಿರುಗಿದಾಗ 4000 ಯುಗ ಕಳೆಯುತ್ತದೆ. ಈ 4000 ಯುಗ ಎನ್ನುವುದು ಬ್ರಹ್ಮನ ಆಯುಷ್ಯದ ಒಂದು ಹಗಲು. ಇಂತಹ ಹಗಲು ರಾತ್ರಿಯನ್ನೊಳಗೊಂಡಂತಹ 100 ವರ್ಷದ ಆಯುಷ್ಯ ಬ್ರಹ್ಮದೇವನಿಗುಂಟು. ಆ ಬ್ರಹ್ಮನ ಒಂದು ಹಗಲಿನಲ್ಲಿ 14 ಇಂದ್ರರಾಗಿ ಹೋಗುತ್ತಾರೆ. ಈ ಮೊದಲು ಯಜ್ಞ, ರೋಚನ, ಸತ್ಯಜಿತು, ತ್ರಿಶಿಖ, ವಿಭು, ಮಂತ್ರದ್ರುಮ ಹೀಗೆ ಇಂದ್ರರಾಗಿ ಹೋದರು. ಈಗ ಪದವಿಗೆ ಬಂದವ ನಾನು ಪುರಂದರ ನಾಮಕ ಇಂದ್ರ. ಅದಿತಿ ಮತ್ತು ಕಾಶ್ಯಪರಿಗೆ ಮಗನಾಗಿ ಹುಟ್ಟಿದೆ. ಸಾಧಿಸಬೇಕೆಂಬ ಹಂಬಲದಿಂದ ತಾಯಿಯ ಆಶೀರ್ವಾದದೊಂದಿಗೆ ತಂದೆಯ ಮಾರ್ಗದರ್ಶನದಲ್ಲಿ ಮೇಘವಂತ ನಾಮಕ ಪರ್ವತದಲ್ಲಿ ಶತಯಾಗವನ್ನ ಮಾಡಿದ ಕಾರಣದಿಂದ ಮಘವ ಎನ್ನುವುದಾಗಿಯೂ ಶಕ್ರ ಎನ್ನುವುದಾಗಿಯೂ ತ್ರಿಮೂರ್ತಿಗಳಿಂದಲೇ ಮಾನಿಸಲ್ಪಟ್ಟು ಈ ಸುಧರ್ಮ ಸಭೆಯ ವಿಸ್ತರವನ್ನೇರಿ ಕುಳಿತಿದ್ದೇನೆ. 100 ಯೋಜನ ಅಗಲ, 150 ಯೋಜನ ಯುದ್ಧ, 5 ಯೋಜನ ಎತ್ತರವಾದಂತಹ ಈ ಸುಧರ್ಮ ಸಭೆಯಲ್ಲಿ ಕುಳಿತು ಲೋಕದ ಧರ್ಮ ಪಾಲನೆಯನ್ನೇ ಪ್ರಧಾನ ಕರ್ತವ್ಯವನ್ನಾಗಿಸಿಕೊಂಡು ಮುನ್ನಡೆಯುತ್ತಾ ಇರುವವರು ನಾವು. ಲೋಕದಲ್ಲಿ ಒಳಿತು ಹೇಗುಂಟೋ ಕೆಡಕು ಹಾಗೆಯೇ ಉಂಟು. ಆಳುತ್ತಿರುವಂತಹ ನಮಗೆ ಸ್ವರ್ಗದ ಪೀಠವನ್ನು ಆಶಿಸಿ ವರಬಲಾನ್ವಿತರಾಗಿ ತೊಂದರೆ ಕೊಡುವಂತಹ ದಾನವರು ಹಲವರೆಲ್ಲ ಇದ್ದಾರೆ. ಅವರೆಲ್ಲರೂ ಬಂದಾಗ ನಿಮ್ಮೆಲ್ಲರನ್ನೂ ಕೂಡಿ ನಿಮ್ಮೆಲ್ಲರ ಸಹಾಯದಿಂದ ಅವನನ್ನ ತರಿದು ಮುಗಿಸಿದವರು ನಾವು. ಯಾವುದೇ ದಾನವರ ಕಾಟದ ಸಂಶಯವಿಲ್ಲ, ಅನುಮಾನವೂ ಇಲ್ಲ, ಸದ್ಯಕ್ಕೆ ಸಾಧ್ಯತೆಯೂ ಇಲ್ಲ. ಹಾಗಾದರೆ ಸ್ವರ್ಗವಾಸಿಗಳೆಲ್ಲರೂ ನನ್ನ ಮಾತನ್ನ ಕಿವಿಗೊಟ್ಟು ಆಲಿಸಬೇಕು. ಕೇವಲ ದಾನವರನ್ನ ತರಿದ ಮಾತ್ರಕ್ಕೆ ಧರ್ಮಪಾಲನೆ ಎನ್ನುವುದಾಗುವುದಿಲ್ಲ. ಪ್ರಪಂಚದಲ್ಲಿ ತಿಳಿದುಕೊಳ್ಳಬೇಕಾದಂತಹ ಹಲವಷ್ಟು ವಿಷಯ ನಮ್ಮ ಪಾಲಿಗೂ ಉಂಟು, ತಿಳಿಸಬೇಕಾದಂತಹ ವಿಷಯ ಪ್ರಪಂಚದ ಪಾಲಿಗೂ ಉಂಟು. ಹಾಗಾಗಿ ಹಲವು ದಿವಸಗಳಿಂದ ನನ್ನ ಮನಸ್ಸಿನಲ್ಲಿದ್ದಂತಹ ಒಂದು ವಿಷಯ, ತ್ರಿವೇಣಿ ಸಂಗಮದಲ್ಲಿ ಜ್ಞಾನಸತ್ರವೊಂದನ್ನು ನಡೆಸಬೇಕು ಎನ್ನುವುದಾಗಿ ಈ ಮೊದಲೇ ಎಲ್ಲ ಸಿದ್ಧತೆಯನ್ನ ಮಾಡಿದ್ದಾಗಿದೆ. ಆದರೆ ಜ್ಞಾನಸತ್ರಕ್ಕೆ ನಿರ್ಣಾಯಕನಾಗಿ ತೀರ್ಮಾನವನ್ನು ಕೊಡುವುದಕ್ಕಾಗಿ ಯಾರಿಗೆ ಅಂಬೋಣವನ್ನು ನೀಡಬೇಕು, ಯಾರು